Audio Jungle.
Bahujan Kannada ರಕ್ಷಣಾ ಸೇನೆ ತಾಲೂಕು ಅಧ್ಯಕ್ಷರು ಪವನ್ ರವರು, ಜೈ ಭೀಮ್ ನಗರ ಮಡೀರವರು,
ಅಂತ ಇವತ್ತು ನಮ್ಮೆಲ್ಲರಿಗೂ
ಹೆಬ್ಬಣಿ ಗಂಗಾಧರ್ ಅವರು, ಗೊಲ್ಲಳ್ಳಿ ಅವರು,
ಮಹತ್ವವಾದ ಒಂದು ಅರ್ಥಗರ್ಭಿತ ದಿನ ಅಂತ ಹೇಳ್ಬೋದು. ಭಾರತದ ಸಂವಿಧಾನ ಸಮರ್ಪಣಾ ದಿನ 76ನೇ ಜಯಂತಿಯನ್ನ ನನ್ನ ತಾಲೂಕಿನ ಎಲ್ಲ ನನ್ನ ದಲಿತ ಮುಖಂಡರುಗಳು ಹಾಗೂ ನನ್ನ ಜೊತೆ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಪೌರಾಯುಕ್ತರು, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ನೆಚ್ಚಿನ ನನ್ನ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿಯರು ಕೂಡಿ ಎಲ್ಲ ಮುಖಂಡರು, ಹೆಸರು ತುಂಬ ಜಾಸ್ತಿ, ಎಲ್ಲ ಮುಖಂಡರು ಸೇರಿ, ದಲಿತ ಪರ ಸಂಘಟನೆ ಎಲ್ಲ ಮುಖಂಡರು ಸೇರಿ ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದೀರಿ. ಕರ್ನಾಟಕ ರಾಜ್ಯದ ಸರ್ಕಾರ ಸುತ್ತೋಲೆ ಪ್ರಕಾರವಾಗಿ ನಾವು ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಜಾಥಾ ಹೊರಟು ಇಲ್ಲಿ ಸಂವಿಧಾನ ಬೋಧನೆಯನ್ನು ನಮ್ಮ ತಹಸೀಲ್ದಾರ್ ಮಾಡಿದ್ದಾರೆ. ಇವತ್ತು ನಾನು ಕೂಡ ನನ್ನೆಲ್ಲ ಮೊನ್ನೆ ಹೇಳಿದೆ, ನಾನು ಸ್ವಲ್ಪ ಅಡಾಬಿಡಿ ಬೇಡ ಅಂತ ಹೇಳಿದೆ. ಇಲ್ಲ ಸರ್, ಸುತ್ತೋಲೆ ಬಂದ್ಬಿಟ್ಟಿದೆ, ನಾವು ಮಾಡ್ಲೇಬೇಕಂತಂದ್ರು. ಇವತ್ತು ನಾನು ಇವತ್ತು ಒಳ್ಳೆ ದಿವಸ. ಇವತ್ತೇನು ಘನ ಸರ್ಕಾರ 2.5 ಕೋಟಿಯನ್ನು ಬಿಡುಗಡೆ ಮಾಡಿದೆ ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ. ಹಾಗೂ ನನ್ನ ವಿವೇಚನೆ ಕೋಟದಿಂದ 1 ಕೋಟಿ ರೂಪಾಯಿ ಏನು ಬಿಡುಗಡೆ ಮಾಡಿದ್ದೀನಿ. 3.5 ಕೋಟಿ ರೂಪಾಯಿ ಅಮೌಂಟಲ್ಲಿ ಇವತ್ತು ಅಂಬೇಡ್ಕರ್ ಭವನ ಪೂಜೆ ಮಾಡಬೇಕಂತಿತ್ತು. ಅದಾದ್ಮೇಲೆ ಅಂಬೇಡ್ಕರ್ ಸ್ಟ್ಯಾಚು ನವೀಕರಣ ಇವತ್ತೇ ಪೂಜೆ ಮಾಡಬೇಕಂತಿತ್ತು. ಇವತ್ತು ಸ್ವಲ್ಪ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಇನ್ನೊಂದು ದಿವಸ ಈ 4 ಪ್ರೋಗ್ರಾಮ್ ಒಂದೇ ದಿವಸ ಮುಗ್ಸಕ್ಕಾಗಲ್ಲ. ಎಲ್ಲ ನಾಯಕರು ಕೂಡ, ನಮ್ಮ ಏನು ಪಕ್ಷಾತೀತ ನಾಯಕರು ಕೂಡ ಎಲ್ರಿಗೂ ಫೋನ್ ಮಾಡಿ ಬರ್ಮಾಡ್ಬೇಕು. ಒಂದೇ ಒಂದು ದಿವಸ ಟೈಮ್ ಇದ್ದಿದ್ದಕ್ಕೆ ನನ್ನ ಸಿಬ್ಬಂದಿ ವರ್ಗದವರು ಒಂದ್ ದಿವಸಕ್ಕೆ ಎಲ್ಲರೂ ಕರೆಯಕ್ಕಾಗಲ್ಲ. ಕರ್ನಾಟಕ ಸಾರಿ ಮುಳಬಾಗಲ್ ತಾಲೂಕಿನ ಎಲ್ಲ ಮೂಲೆ ಮೂಲೆ ಇರ್ತಕ್ಕಂಥ ಎಲ್ಲ ನನ್ನ ದಲಿತ ಸಂಘಟನೆ ಕೂಡ ಏನು ನಾಯಕರು ಕೂಡ ಫೋನ್ ಮಾಡಿ ಕರಿಬೇಕು ಕಾರ್ಯಕ್ರಮ ಅನ್ಕೊಂಡ್ವಿ. ಸೊ ಅದರಿಂದ ಕರೆಯಕ್ಕಾಗ್ಲಿಲ್ಲ. ನಾಳೆನೆ ಒಂದು ಡೇಟ್ ಫಿಕ್ಸ್ ಮಾಡಿ ಬಹುಶಃ 2ನೇ ತಾರೀಕು ಅಥವಾ 3ನೇ ತಾರೀಕು, ಇಲ್ಲ ಆದಷ್ಟು ಬೇಗ, ಅದು 28, 29 ತಾರೀಕು. ಇದು ಲೇಟ್ ಆಗದೆ ಕಷ್ಟ ಆಗುತ್ತೆ. ಯಾಕಂದ್ರೆ ನೆಕ್ಸ್ಟ್ ಅಂಬೇಡ್ಕರ್ ಏಪ್ರಿಲ್ 14ನೇ ತಾರೀಕು ಒಳಗೆ ಅಂಬೇಡ್ಕರ್ ಸ್ಟ್ಯಾಚು ರೆಡಿ ಆಗಬೇಕು. ಅದರಿಂದ ಆಲ್ರೆಡಿ ನಾವೆಲ್ಲ ಇದು ರೆಸಲ್ಯೂಷನ್ ಪಾಸ್ ಮಾಡಿ ನವೀಕರಣ ಮಾಡ್ಲಿಕ್ಕೆ ಪಾಸ್ ಮಾಡ್ಕೊಂಡಿದೀವಿ. ಸೊ ಆದಷ್ಟು ಬೇಗ ನವೀಕರಣ ಮಾಡಿ ಅದಾದ್ಮೇಲೆ ಒಂದು 2 ವರ್ಷ ಒಳಗಡೆ ಚೌಲ್ಟ್ರಿ ಕಟ್ಟಬೇಕಂತ ನಾವು ನಿರ್ಧಾರ ಮಾಡಿ ಆಲ್ರೆಡಿ ಸೈಟ್ ಹ್ಯಾಂಡ್ ಓವರ್ ಆಗಿ ಸೈಟ್ ಕ್ಲೀನ್ ಆಗಿ ಈಗ ಕಾಂಟ್ರಾಕ್ಟರ್ ಹ್ಯಾಂಡ್ ಓವರ್ ಆಗಿದೆ. ನಿಮ್ಮನ್ನೆಲ್ಲ ಕರೆದು ನಿಮ್ಮ ಸಮ್ಮುಖವಾಗಿ ಇದನ್ನ ಮಾಡ್ಬೇಕಂತ ಆಸೆ ಇತ್ತು. ಅದರಿಂದ ಕೇವಲ 2-3 ದಿವಸ ಒಳಗಡೆ ನಿಮಗೆ ಇಂಟಿಮೇಟ್ ಮಾಡಿ, ಎಲ್ರಿಗೂ ನಾನೇ ಫೋನ್ ಮಾಡಿ, ನಮ್ಮ ಸಿಬ್ಬಂದಿ ವರ್ಗ ಫೋನ್ ಮಾಡಿ, ನಿಮ್ಮನ್ನು ಕರೆದು ಅಲ್ಲಿ ಒಂದು ಪೂಜೆ ಮಾಡಿ ಇದನ್ನ ಕಾರ್ಯ ನೆರವೇರಿಸಬೇಕಂತ ತುಂಬಾ ಆಸೆ ಇದೆ. ಸೊ ಅದರಿಂದ ಇವತ್ತು 76ನೇ ಈ ಸಂವಿಧಾನ ಸಮರ್ಪಣೆ ದಿನವನ್ನ ತುಂಬಾ ಅಚ್ಚುಕಟ್ಟಾಗಿ, ನನಗೊಂದು ನೋವಿನ ಸಂಗತಿ ಏನಂತಂದ್ರೆ, ನಾವು ನೆರಳಲ್ಲಿ ಕೂತ್ಕೊಂಡು ಮಕ್ಕಳನ್ನ ಬಿಸಿಲಲ್ಲಿ ಕೂರ್ತಕ್ಕಂಥ ಸೌದಾರ್ಯ ನಾವಿನ್ನೂ ಕಲ್ತಿಲ್ಲ, ನಾವಿನ್ನೂ ಆ ಮಟ್ಟಕ್ಕೆ ಬಂದಿಲ್ಲ. ಅದರಿಂದ ನಾವು ಕೂಡ ನಮ್ಮೆಲ್ಲ ತಹಸೀಲ್ದಾರ್ ನಾವೆಲ್ಲ ಸೇರಿ ನಿಮ್ ಜೊತೆ ನಾವು ಕೂಡ ಬಿಸಿಲು ಬಂದು ನಿಂತೀವಿ. ನಾನು ಮೊದಲಿಗೆ ಕ್ಷಮೆ ಯಾಚಿಸ್ತೀನಿ, ಈ ಪೆಂಡಲ್ ಹಾಕ್ದೇ ಇದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಸೊ ಅದರಿಂದ ಇದು ಆತರ ಆತರವಾಗಿ ಕಾರ್ಯಕ್ರಮ ಆಗೋದ್ರಿಂದ ಇದು ನಮ್ಮ ಸಮಾಜ ಅಧಿಕಾರಿಗಳು ಸ್ವಲ್ಪ ಎಡವಟ್ಟು ಮಾಡ್ಕೊಂಡಿದ್ದಾರೆ. ಕ್ಷಮೆ ಇರಲಿ ಅಂತ ಕೇಳ್ಕೊಂತ ಈ ಒಂದು ಸಮರ್ಪಣೆ ದಿನಕ್ಕೆ ಬಂದು ದೇಶಾದ್ಯಂತ ಎಲ್ಲಾ ತಾಲೂಕಲ್ಲೂ ಕೂಡ ಇವತ್ತು ಬೋಧನೆ ಮಾಡ್ತಿದ್ದಾರೆ. ಅದೇ ಕೂಡ ನನ್ನ ತಾಲೂಕಲ್ಲೂ ಕೂಡ ಬೋಧನೆ ಮಾಡಿ ನಿಮ್ಮ ಮುಖಾಂತರವಾಗಿ ಕಾರ್ಯಕ್ರಮ ಮುಗಿಸ್ಕೊಟ್ಟಿದ್ವಿ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಾಯಕರಿಗೂ, ಎಲ್ಲ ದಲಿತ ಪರ ಸಂಘಟನೆಗಳಿಗೂ, ಎಲ್ಲ ಅಧಿಕಾರಿ ವರ್ಗದವ್ರಿಗೂ, ಹಾಗೂ ನನ್ನ ನೆಚ್ಚಿನ ನಾಯಕರಿಗೂ, ನನ್ನ ವಿದ್ಯಾರ್ಥಿ ಮನಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಜೈ ಹಿಂದ್, ಜೈ ಕರ್ನಾಟಕ.